ನಮಸ್ತೆ ದೊಡ್ಡಬಳ್ಳಾಪುರ, ತ್ರಿವರ್ಣ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದ ದರ್ಗಾ ಜೋಗಳ್ಳಿಯಲ್ಲಿ ಡಾಕ್ಟರ್ ರಾಜ್ ರೈತ ಕಾರ್ಮಿಕ ಕನ್ನಡ ಸಂಘದ 39ನೇ ವರ್ಷದ ಸಪ್ತ ಮಾತೃಕೆಯರಾದ ಮುತ್ಯಾಲಮ್ಮ, ಗೊರವನಹಳ್ಳಿ ಮಹಾಲಕ್ಷ್ಮಿ, ಕಾಳಮ್ಮ, ಗಂಗಮ್ಮ ಹಾಗೂ ಚೌಡೇಶ್ವರಿ ಅಮ್ಮನವರ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದ್ದು, ಇದರ ಮೊದಲ ಅಂಗವಾಗಿ 69ನೇ ಕನ್ನಡ ರಾಜ್ಯೋತ್ಸವ ಕೂಡ ಆಚರಿಸಲಾಗಿದೆ. ಬನ್ನಿ, ಸಪ್ತ ಮಾತೃಕೆಯರ ವಾರ್ಷಿಕೋತ್ಸವದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಏನಿವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ 69ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ದರ್ಗಾ ಜೋಗಳ್ಳಿ ಡಾಕ್ಟರ್ ರಾಜ್ ರೈತ ಒಂದು ಇದರಿಂದ ಇವತ್ತು ಪಂಚಮಾತೆಯರ ಒಂದು ದೇವರುಗಳನ್ನು ಇವತ್ತು ತಂದು ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಿಂದ ಡಾಕ್ಟರ್ ರಾಜ್ ರೈತ ಕಾರ್ಮಿಕ ಸಂಘದಿಂದ ಇವತ್ತು ಎಲ್ಲ ಯುವಕರು ಇವತ್ತು ಅದ್ಧೂರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಇಡೀ ದರ್ಗಾ ಜೋಗಳ್ಳಿ ವ್ಯಾಪ್ತಿಯ ಎಲ್ಲ ಮಹನೀಯರು, ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರತಿ ವರ್ಷವೂ ಸಹ ಇದೇ ರೀತಿ ಕಾರ್ಮಿಕ ಸಂಘದವರು ಡಾಕ್ಟರ್ ರಾಜ್ ಅವರ ಹೆಸರಿನಲ್ಲಿ ಈ ಸಂಘ ಸ್ಥಾಪನೆಯಾಗಿ 39ನೇ ಒಂದು ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರತಿ ವರ್ಷವೂ ಸಹ ಪಂಚಮಾತೆಯರನ್ನ ತಂದು ಇಲ್ಲಿ ಪೂಜೆ ಮಾಡಿ ದರ್ಗಾ ಜೋಗಳ್ಳಿ ಪಂಚಾಯತಿಗೆ, ಇಡೀ ತಾಲೂಕಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಕಾರ್ಮಿಕರು ಎಲ್ಲರೂ ಸಹ ಒಗ್ಗೂಡಿ ಇಲ್ಲಿ ಎಲ್ಲ ಯುವಕರು, ಗೆಳೆಯರ ಬಳಗ ಎಲ್ಲ ಸೇರಿ ಇವತ್ತು ಪ್ರಮುಖರು, ಮಾತೆಯರು ಎಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಆ ಪಂಚಮಾತೆಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ.
69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಡಾಕ್ಟರ್ ರಾಜ್ ರೈತ ಕಾರ್ಮಿಕ ಕನ್ನಡ ಸಂಘದ 39ನೇ ಅದ್ಧೂರಿ ವಾರ್ಷಿಕೋತ್ಸವ ಸಮಾರಂಭ ಈ ಒಂದು ಕಾರ್ಯಕ್ರಮವನ್ನು 39 ವರ್ಷದಿಂದ ಸತತವಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಈ 5 ದಿನ ಕಾರ್ಯಕ್ರಮ 24ನೇ ತಾರೀಕು ಅಮ್ಮನವರನ್ನು ಬರಮಾಡಿಕೊಂಡಿದ್ದಂಥ ದಿನ ಸೋಮವಾರವು ಮಹಾ ತಾಯಿಗೆ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ. ಇಂದು ಮಂಗಳವಾರ ಮೂರನೇ ದಿನ ಇಂದು ತಾಯಿಯಂದಿರಿಗೆ ಮಹಾಮಂಗಳಾರತಿ ಮತ್ತು ಆರತಿಗಳ ಒಂದು ಪೂಜಾ ಕಾರ್ಯಕ್ರಮ. ನಾಳೆ ಸಹ ತಾಯಿಯಂದಿರಿಗೆ ಮಹಾಮಂಗಳಾರತಿ 12 ಗಂಟೆಗೆ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ ಇರುತ್ತದೆ. ಗುರುವಾರ 10 ಗಂಟೆಗೆ ಬೆಳಗ್ಗೆ ಅಮ್ಮನವರನ್ನು ಬೀಳ್ಕೊಡುಗೆ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ದರ್ಗಾ ಜೋಗಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷಗಳು, ಮಾಜಿ ಅಧ್ಯಕ್ಷಗಳು, ಹಾಲಿ ಅಧ್ಯಕ್ಷಗಳು, ಸದಸ್ಯರುಗಳು, ಗ್ರಾಮಸ್ಥರು, ಇಲ್ಲಿನ ಪೇಟೆಯ ಎಲ್ಲ ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ಒಂದು ನಮಗೆ ಈ ಡಾಕ್ಟರ್ ರಾಜ್ ರೈತ ಕಾರ್ಮಿಕ ಕನ್ನಡ ಸಂಘಕ್ಕೆ ಪ್ರೋತ್ಸಾಹ ಕೊಟ್ಟು ಎಲ್ಲ ವಿಷಯದಲ್ಲೂ ದೇವರುಗಳು ಅದ್ಧೂರಿಯಾಗಿ ಮಾಡಿ ಅಂತ ಹೇಳಿ ಎಲ್ಲ ಒಮ್ಮತದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಒಂದು ಸಂಪೂರ್ಣ ಪ್ರೋತ್ಸಾಹ ಸಹಾಯ ಇರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮನ ದರ್ಗಾ ಜೋಗಳ್ಳಿ ನಿರಂತರವಾಗಿ ಅದ್ಭುತವಾಗಿ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ.